ಹಲೋ, ನಮಸ್ಕಾರ ಸ್ನೇಹಿತರೆ. ನಾನು ನಿಮ್ಮ ವಲಿ ಆರ್ಟ್ಸ್ ಸಿಂಧನೂರಿನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ಈ ಪ್ರಿಂಟಿಂಗ್ ಪ್ರೆಸ್ ವೃತ್ತಿಯಲ್ಲಿ ಬಂದಿದ್ದು, ಆ, ನಮ್ಮ ಈ ಸಿಂಧನೂರಿನಲ್ಲಿ ಸುಮಾರು ಜನರನ್ನು ನಾನು ಸಮಾಜ ಸೇವಕರನ್ನು ನೋಡಿದ್ದೇನೆ. ಕೇವಲ ಹಣ್ಣು ಹಂಪಲ ಹಾಗೂ ಹಾಲುಗಳನ್ನು ಆ, ಜನರಲ್ಲಿ ನೀಡುತ್ತಾ ಇದೇ ಸಮಾಜ ಸೇವೆ ಎಂದು ತೋರಿಸಿಕೊಂಡು ಕೈ ತೊಳ್ಕೊಳ್ಳುವ ಒಂದು ಆ, ಬೆಳವಣಿಗೆಯಲ್ಲಿ ನಾನು ಒಬ್ಬ ವ್ಯಕ್ತಿಯನ್ನು ಕಂಡು ತುಂಬಾ ಬೆರಗಾಗಿದ್ದೇನೆ. ಆ ವ್ಯಕ್ತಿ ಸಮಾಜ ಸೇವಕರು ಹೇಗಿರಬೇಕು, ಯಾವ ಮಟ್ಟಿನಲ್ಲಿ ಸಮಾಜ ಸೇವೆ ಮಾಡಬೇಕೆಂದು ಮಾದರಿಯಾಗಿದ್ದಾರೆ. ಅವರ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳಲು ಇಷ್ಟಪಡುತ್ತಿದ್ದೇನೆ. ಮೆಹಬೂಬಿಯಾ ಕಾಲೋನಿಯಲ್ಲಿ Usman Pasha ಮಕಾಂದಾರ್ ಎಂಬ ಆಟೋ ಚಾಲಕನು ತನ್ನ ಹೆಣ್ ಹೆಂಡತಿ ಮಕ್ಕಳನ್ನು ಸಾಕುತ್ತಾ ಸಮಾಜದಲ್ಲಿ ಸಮಾಜ ಸೇವೆಯ ಒಂದು ಉದಾಹರಣೆಯಾಗಿ ಅವರು ಬೆಳೆದಿದ್ದಾರೆ. ಸಿಂಧನೂರಿನಲ್ಲಿ ಬಹಳ ಕಡುಬಡವರು, ಮನೆ ಇಲ್ಲದವರು, ಆ, ಒಂದುತ್ತು ಅನ್ನವಕ್ಕೂ ಇಲ್ಲದವರು ಕೊರಗುತ್ತಾ ಕೊರಗುತ್ತಾ ಅನಾಥ ಶವವಾಗಿ ಎಲ್ಲೋ ಸತ್ತು ಬೀಳುವ ಬೀಳೋದನ್ನು ನೋಡುತ್ತಾ ಈ ನಮ್ಮ Usman Pasha ಅವರು ಅಂತ ಅನಾಥ ಶವಗಳನ್ನು ಅಂತಿಮ ದಹನವನ್ನು ಮಾಡುತ್ತಾ, ಯಾರ ಕೈಯಿಂದ ಒಂದು ಒಂದು ರೂಪಾಯಿಯು ಸೇವೆಯನ್ನು ತೆಗೆದುಕೊಳ್ಳದೆ ಸ್ವಂತ ತಮ್ಮ ಖರ್ಚಿನಿಂದ ಅಂತ ಅನಾಥ ಶವಗಳನ್ನು ಗುರುತಿಸಿ ಅವರ ಅನಾಥ ಶವಗಳನ್ನು ದಹನ ಮಾಡುತ್ತಾ ಸಮಾಜ ಸೇವೆಯಾಗಿ ಮಾದರಿಯಾಗಿ ಬೆಳೆಯುತ್ತಿದ್ದಾರೆ. ಇಂಥವರಿಗೆ ನಾನು ಅವರ ಸಮಾಜ ಸೇವೆಯನ್ನು ನೋಡಿ ತುಂಬಾ ಬೆರಗಾಗಿದ್ದೇನೆ ಹಾಗೂ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ಇಂಥ ಸಮಾಜ ಸೇವಕರು ನಮ್ಮ ನಡುವೆ ಇರಬೇಕು ಹಾಗೂ ಬೆಳಿಬೇಕು. ಇವರನ್ನು ನಾವು ನಾವೆಲ್ಲರೂ ಸೇರಿ ಇಂಥ ಉತ್ತಮ ಸಮಾಜ ಸೇವಕರನ್ನು ಬೆಳೆಸೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.